ಹಾಯ್ ಹಲೋ ನಮಸ್ಕಾರ, ಕನಸು ಲೋಗ್ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಸೊ ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಸೊ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ನಾನು ಇವಾಗ ಬೆಳಿಗ್ಗೆನೇ ಟಿಫನ್ ಬಂದು ಫೈಡ್ ರೈಸ್ ಮಾಡ್ತಾಯಿದ್ದೀನಿ. ಸೊ ಮನೇಲಿ ಯಾವುದೆಲ್ಲ ವೆಜಿಟೇಬಲ್ಸ್ ಇದೆ ಅದನ್ನು ನೋಡಿಕೊಂಡು ನಾನು ಇಲ್ಲಿ ಫೈಡ್ ರೈಸ್ ಮಾಡ್ಕೊತಿರೋವಂಥದ್ದು. ಫೈಡ್ ರೈಸ್ ಅಂತಲೇ ಅಂತ ಅಲ್ಲ, ಸೊ ತರಕಾರಿ ಇದ್ದಾಗ ಸೊ ನಾನು ಏನಾದರೂ ಹಾಳಾಗ್ತಿದೆ ಅಂತ ಅಂದರೆ ಏನೋ ಒಂದು ಇದನ್ನು ಯೂಸ್ ಮಾಡಿಕೊಂಡು ಗೊಜ್ಜು ಥರ ಮಾಡಿ ನಾನು ಮಕ್ಕಳಿಗೆ ಕೊಡ್ತೀನಿ. ಸೊ ಅದು ತುಂಬಾ ಚೆನ್ನಾಗಿರುತ್ತೆ ಮತ್ತು ಮಕ್ಕಳಿಗೆ ಹೆಲ್ತ್ಗೆ ಒಳ್ಳೆಯದು ಕೂಡ. ಸೊ ಹಾಗಾಗಿ ನಾನು ಇಲ್ಲಿ ಬೆಳಿಗ್ಗೆನೇ ಫೈಡ್ ರೈಸ್ ಮಾಡೋಣ ಅಂತೇಳ್ಬಿಟ್ಟು ಕ್ಯಾರೆಟು ಮತ್ತು ಹುರುಳಿಕಾಯಿ ಎಲ್ಲ ಇತ್ತು. ಸೊ ಅದನ್ನೆಲ್ಲ ಹಾಕಿಬಿಟ್ಟು ನಾನು ಮಾಡ್ತಾಯಿದ್ದೀನಿ. ಅದಾದಮೇಲೆ ನಾನು ಬೆಳಿಗ್ಗೆನೇ ಸ್ವಲ್ಪ ಬೇಗ ಏಳೋದ್ರಿಂದ ಎಲ್ಲನೂ ಕೆಲಸ ಮುಗ್ದಿತ್ತು. ಸೊ ನಾನು ಪೂಜೆ ಸಹ ಆಗಿತ್ತು. ಸೊ ಪೂಜೆ ಆದ ಅದು ನೋಡಿಬಿಟ್ಟು ನನ್ನ ಚಿಕ್ಕ ಮಗ ಸ್ನಾನ ಎಲ್ಲ ಮಾಡ್ಕೊಂಡು ಬಂದು, ಅಮ್ಮ ನಾನು ಪೂಜೆ ಮಾಡ್ತೀನಿ ಅಂತ ಹೇಳ್ದ. ಸರಿ ಆಯಿತು ಚಿನ್ನು, ನೀನು ಮಾಡು ಅಂತ ಹೇಳಿಬಿಟ್ಟು ಅವನಿಗೆ ಮಾಡಿಸ್ತಿದ್ದೆ. ಸೊ ಅದಕ್ಕೂ ಮುಂಚೆ ನನ್ನ ದೊಡ್ಡ ಮಗ ಬಂದು ಇಲ್ಲಿ ನೀರೆಲ್ಲ ಇಟ್ಕೊಂಡು ಸ್ವಲ್ಪ ನೀರೆಲ್ಲ ಬಿಸಿ ಮಾಡ್ಕೊಳ್ತಿದ್ದ. ಏನಕ್ಕೆ ಅಂದರೆ ಅವನಿಗೆ ಯಾಕೋ ಥ್ರೋಟ್ ಇನ್ಫೆಕ್ಷನ್ ಥರ ಏನೋ ಆಗಿಬಿಟ್ಟಿತ್ತು. ಸೊ ಹಾಗಾಗಿ ಅವನು ಬಿಸಿ ನೀರೆಲ್ಲ ಇಟ್ಕೊಂಡು ಇದು ಮಾಡ್ಕೊಳ್ತಾ ಇದ್ದ, ರೆಡಿ ಮಾಡ್ಕೊಳ್ತಿದ್ದ. ಸೊ ಅದಾದಮೇಲೆ ನಾನು ಚಿಕ್ಕ ಮಗನಿಗೆ ನಾನು ಹೇಳಿದ್ನಲ್ವ, ಪೂಜೆ ಮಾಡೋದಕ್ಕೆ ಎಲ್ಲ ಹೆಲ್ಪ್ ಮಾಡಿಕೊಟ್ಟೆ. ಸೊ ಏನಂದರೆ ನಾವು ಕಿಚನ್ನಲ್ಲೇ ಆಗಲಿ ಯಾವುದೇ ಒಂದು ಕೆಲಸ ಮಾಡಬೇಕಾದ್ರೂ ಅಷ್ಟೇ, ನಾವು ಅಲ್ಲಿದಲ್ಲೇ ಕ್ಲೀನ್ ಮಾಡ್ಕೊಂಬಿಟ್ರೆ ಅಲ್ಲಿಗಲ್ಲೇ ನೀಟಾಗಿ ಕಿಚನು ಸಹ ನೀಟಾಗಿರುತ್ತೆ. ಸೊ ತುಂಬಾ ಕೆಲಸ ಹಿಡಿಯಲ್ಲ ನಮಗೆ. ಸೊ ಹಾಗಾಗಿ ನಾನಿಲ್ಲಿ ಏನು ನಾನು ಅಲ್ಲಿ ಕಟ್ ಮಾಡೋದಕ್ಕೆ ಮತ್ತು ವೆಜಿಟೇಬಲ್ ಬಾಕ್ಸ್ದೆಲ್ಲ ಇರುತ್ತೋ ಅದೆಲ್ಲ ತೊಗೊಂಡು ಮತ್ತೆ ರಿಟರ್ನ್ ಹಾಗೆ ತೆಗೆದು ಇಟ್ಬಿಡ್ತೀನಿ. ಅಲ್ಲಿ ಬೇಗ ಬೇಗನೆ ಏನು ಕೆಲಸಗಳು ಆಗೋಗ್ಬಿಡತ್ತೆ. ಅದಾದಮೇಲೆ ನನಗೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಇರಲಿಲ್ಲ. ಸೊ ಅದನ್ನು ಸಹ ನಾನಿಲ್ಲಿ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಆಲ್ಮೋಸ್ಟ್ ನಾನು ರೆಡಿ ಮಾಡಿಬಿಟ್ಟು ಡಬ್ಬೆಲಿ ಇಟ್ಕೊಳ್ತೀವಿ, ಇಲ್ಲಾಂದರೆ ರೆಡಿಮೇಡ್ ಒಂದು ತೊಗೊಂಬಂದ್ಬಿಡ್ತೀವಿ. ಸೊ ನಂಗೆ ಟೈಮ್ ಇದ್ದಂಗೆ ಹೆಂಗಿರುತ್ತೋ ಹಂಗೆ ಡಿಪೆಂಡ್ ಇರುತ್ತೆ. ಸೊ ಅದಾದಮೇಲೆ ನಾನು ಇಲ್ಲಿ ಏನು ಶುಂಠಿ ಬೆಳ್ಳುಳ್ಳಿ ಎರಡನ್ನೂ ನಾನು ಹಾಕ್ಬಿಟ್ಟು ರುಬ್ಕೊಳ್ತಾ ಇದ್ದೀನಿ. ಸೊ ರುಬ್ಬಿದಾದಮೇಲೆ ನಾನು ಹೇಳಿದ್ನಲ್ವ, ನನ್ನ ಚಿಕ್ಕ ಮಗ ನನಗೆ ಪೂಜೆ ಮಾಡಬೇಕಮ್ಮ ನಾನು ಅಂತ ಏನೋ ಕೇಳ್ತಿದ್ದ ಅಂತ ಹೇಳ್ಬಿಟ್ಟು. ಸೊ ಅವನು ಸಹ ಪೂಜೆ ಮಾಡ್ತಿದ್ದ, ಬಟ್ ಅವನಿಗೆ ಬರಲ್ಲ, ಇನ್ನೂ ಚಿಕ್ಕವನಲ್ವ. ಸೊ ಹಾಗಾಗಿ ಅದಕ್ಕೆ ಸರಿ ನಾನೇ ಹೇಳ್ಕೊಡೋಣ ಅಂತ ಅಂದ್ಬಿಟ್ಟು ಅವನಿಗೆ ಅಮ್ಮ ಯಾವ ಕಡೆಯಿಂದ ಕೈ ತಿರುಗಿಸ್ಬೇಕು ಏನು ಅಂತೆಲ್ಲ ಕೇಳ್ತಿದ್ದ. ಸೊ ರೈಟ್ ಸೈಡಿಂದ ತಿರುಗು ಚಿನ್ನು, ರೈಟ್ ಸೈಡಿಂದ ಪೂಜೆ ಮಾಡಬೇಕು, ಬಗ್ಗಿ ಪೂಜೆ ಮಾಡಬೇಕು ಅಂತೆಲ್ಲ ಹೇಳ್ಕೊಡ್ತಿದ್ದೆ. ಮತ್ತು ಗಂಟೆನೂ ಸಹ ನಾನು ನೋಡಿಕೊಂಡೇ ಇಲ್ಲ, ಅವನು ತುದಿನ ಈ ಥರ ಇಟ್ಕೊಂಡ್ಬಿಟ್ಟು ಈ ಥರ ಏನೋ ಒಂಥರ ಮಾಡ್ತಿದ್ದ. ಸೊ ಅದಾದಮೇಲೆ ಆ ಥರ ಎಲ್ಲ ಚಿನ್ನು ಹಿಡ್ಕೊಳ್ಳೋದು, ಯಾಕಂದರೆ ಅವನಿಗೆ ಬಾರ್ಸೋದಿಕ್ಕೆ ಬರ್ತಾಯಿಲ್ಲ ಯಾವ ರೀತಿ ಅಂತ ಅಂದ್ಬಿಟ್ಟು ನೋಡಿ ಅಲ್ಲಿ ಯಾವ ರೀತಿ ಇಟ್ಕೊಂಡಿದ್ದಾನೆ. ಅದಾದಮೇಲೆ ನಾನು ಹೊಸ್ಲು ಪೂಜೆ ಮಾಡಬೇಕಾದ್ರೇ ನಾನು ನೋಡಿದ್ದು. ಸೊ ಆವಾಗ ನಾನು ಹೇಳಿದೆ, ಹಂಗಲ್ಲ ಚಿನ್ನು ಹಿಡ್ಕೊಳ್ಳೋದು, ನೀಟಾಗಿ ಹಿಡ್ಕೊ ಅಂತ ಹೇಳ್ಬಿಟ್ಟು. ಆವಾಗ ನೋಡಿ ಅವನು ಯಾವ ಥರ ಇಟ್ಕೊಂಡಿದ್ದಾನೆ. ಅದಾದಮೇಲೆ ಇಟ್ಕೊಂಡು ನೀಟಾಗಿ ಪೂಜೆ ಮಾಡ್ದೆ. ಅದಾದಮೇಲೆ ಬಟ್ಟೆ ಇಡು, ಇಟ್ಕೋ ಚಿನ್ನು ಅಂದಿದ್ದಕ್ಕೆ, ಇಲ್ಲಮ್ಮ ನೀನೇ ಇಡು ಅಂತ ಹೇಳ್ದ. ನಂಗೆ ಬರಲ್ಲ ಇಡು ಅಂತ ಹೇಳ್ದೆ. ಸರಿ ಅಂತ ಅಂದ್ಬಿಟ್ಟು ಇಟ್ಬಿಟ್ಟು ಇಲ್ಲಿ ಇವ್ನಿಗೆ ಇಡೋಕ್ಕೆ ಬಂದರೆ ಈ ಅಪ್ಪ ಮಗನಿಗೆ ಇಬ್ರಿಗೂ ಭಕ್ತಿನೇ ಇಲ್ಲ ನೋಡಿ, ಎಷ್ಟು ಹಿಂಸೆ ಮಾಡಿ ಇಡಬೇಕು ಅಂತ ಹೇಳಿ. ಸೊ ಅವ್ರಿಗೆಲ್ಲ ಬಟ್ಟಿಟ್ಟು ಅದಾದಮೇಲೆ ನಾನು ಇಲ್ಲಿ ಬಂದು ಫ್ರೈಡ್ ರೈಸ್ಗೆ ಒಗ್ಗರಣೆ ಎಲ್ಲ ಮಾಡ್ಕೊಳ್ತಿದ್ದೆ. ಸೊ ಇವತ್ತಿಂದು ವ್ಲಾಗ್ ನಿಮಗೇನಾದರೂ ಇಷ್ಟ ಆದರೆ friends, please like, share, comment ಮಾಡಿ, ಜೊತೆಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾರೆಲ್ಲ ನನ್ನ ಹೊಸದಾಗಿ ಚಾನಲ್ನ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಸೊ ಬೆಲ್ ಐಕಾನ್ ಕ್ಲಿಕ್ ಮಾಡೋದ್ರಿಂದ ನಿಮಗೆ ಆಲ್ ಅಂತ ಕೊಡೋದ್ರಿಂದ ಫುಲ್ ನೋಟಿಫಿಕೇಷನ್, ನಾನು ಯಾವುದೇ ಒಂದು ವೀಡಿಯೋ ಫಸ್ಟ್ ಅಪ್ಲೋಡ್ ಮಾಡಿದ್ರೆ ನೋಟಿಫಿಕೇಷನ್ ನಿಮ್ಗೆ ಬರುತ್ತೆ. ಸೊ ಇಲ್ಲಿ ನಾನು ಮೊದಲಿಗೆ ಎಣ್ಣೆ ಹಾಕಿಬಿಟ್ಟು ಅದಕ್ಕೆ ಸಾಸಿವೆ ಜೀರಿಗೆ ಹಾಕಿ, ಕರ್ಬೇವಿನ ಸೊಪ್ಪು ಹಾಕಿ, ಮತ್ತು ಈರುಳ್ಳಿ, ಕ್ಯಾಪ್ಸಿಕಮ್, ಹಸಿಮೆಣ್ಸಿನ್ಕಾಯಿ ಎಲ್ಲ ಹಾಕ್ಬಿಟ್ಟು ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಸ್ವಲ್ಪ ಫ್ರೈ ಮಾಡ್ಕೊಂಡಿದ್ದ ಆದ ನಂತರ ನಾನೇನು ತರಕಾರಿ ಎಲ್ಲ ಹಚ್ಚಿಟ್ಕೊಂಡಿದ್ದೆ ಅಲ್ವಾ, ಆ ಒಂದು ತರಕಾರಿನೂ ಇದಕ್ಕೆ ಆ್ಯಡ್ ಮಾಡ್ತಾಯಿದ್ದೀನಿ. ಆಲ್ಮೋಸ್ಟ್ ನಾವು ತರಕಾರಿ, ಸೊಪ್ಪು ಇದೆಲ್ಲನೂ ಯೂಸ್ ಮಾಡಿ ಚೆನ್ನಾಗಿ ಹೆಲ್ದಿ ಫುಡ್ ಮಾಡ್ಕೊಳ್ತೀವಿ ಅಂತಲೇ ಹೇಳ್ಬೋದು. ಆಲ್ಮೋಸ್ಟ್ ಎಲ್ಲರೂ ಮಾಡ್ತೀರಾ. ಸೊ ನಾನು ಇಲ್ಲಿ ನನ್ನ ಬಗ್ಗೆ ಹೇಳ್ಕೊಳ್ತಾ ಇದ್ದೀನಿ. ಸೊ ಅದಾದಮೇಲೆ ನಾನು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಏನು ಜಜ್ಜಿ ಇಟ್ಕೊಂಡಿದ್ದೆ ಅದನ್ನು ಹಾಕ್ಕೊಂಡು ಉಪ್ಪು ಹಾಕ್ಬಿಟ್ಟು, ಮತ್ತು ಗರಂ ಮಸಾಲ ಹಾಕ್ಬಿಟ್ಟು, ಅರಿಶಿಣ ಪೌಡ್ರ್ ಹಾಕ್ಬಿಟ್ಟು ಸ್ವಲ್ಪ ಅದನ್ನೆಲ್ಲ ಚೆನ್ನಾಗಿ ಫ್ರೈ ಮಾಡ್ಕೊಳ್ತೀನಿ. ಸೊ ಅದು ಅರ್ಧ ಬೇಯಬೇಕು ತರಕಾರಿ. ಅರ್ಧ ಬೇಯಿದ್ರೆ ಅಂದರೆ ಅರ್ಧ ಅಂದರೆ ಮುಕ್ಕಾಲಷ್ಟು, ಯಾಕಂದರೆ ಅದು ಹಸಿಲು ತಿನ್ಬೋದಲ್ವ, ಸೊ ತೊಂದರೆ ಇರಲ್ಲ. ಸೊ ಹಾಗಾಗಿ ಮುಕ್ಕಾಲು ಭಾಗ ಬೆಂದರೂ ಸಾಕು. ಅದು ಬೆಂದಿದ್ದಾದಮೇಲೆ ನಾನು ಕೊತ್ತಂಬರಿ ಸೊಪ್ಪು ಹಾಕಿಬಿಟ್ಟು ಏನು ರೈಸ್ ಮಾಡಿ ಇಟ್ಕೊಂಡಿದ್ದೆ ಅಲ್ವಾ ಅದನ್ನೆಲ್ಲ ಮಿಕ್ಸಪ್ ಮಾಡಿ ಅವ್ರಿಗೆಲ್ಲ ಟಿಫನ್ಗೆ ತಿನ್ನೋದಕ್ಕೆ ಹಾಕ್ಕೊಟ್ಟೆ. ಸೊ ಇಲ್ಲಿ ನನ್ನ ಚಿಕ್ಕ ಮಗಂದು ಸ್ವಲ್ಪ ಕಿರಿಕಿರಿ ನಡೀತಿತ್ತು. ಹಸ್ಬೆಂಡ್ ಸ್ವಲ್ಪ ಜೋರಾಗಿ ಎದ್ಬಿಟ್ಟು ಅದು ರಿಮೋಟು, TV ಅದು ಇದು ಅಂತ ಇರುತ್ತಲ್ಲ ಮಕ್ಕಳದು, ಸೊ ಅದನ್ನು ಆಫ್ ಮಾಡಿಬಿಟ್ಟು ಟಿಫನ್ ತಿನ್ನು ಟೈಮ್ ಆಯಿತು ಅಂತ ಹೇಳ್ಬಿಟ್ಟು ಅವರು ಟಿಫನ್ ಇದನ್ನ ಹಾಕ್ಕೊಟ್ಟಿದ್ದೆ. ಅವರು ಎಲ್ಲರೂ ತಿಂತಿದ್ರು. ಹೇಗಿದೆ ಏನು ಅಂದಿದ್ದಕ್ಕೆ ಚೆನ್ನಾಗಿದೆ ಅಂತ ಅಂದ್ಬಿಟ್ಟು ತಿನ್ಕೊಂಡು ಇದು ಮಾಡಿದ್ರು. ಆದರೂ ನೋಡಿ ನನ್ನ ಚಿಕ್ಕ ಮಗ ಸಿಕ್ಕಾಪಟ್ಟೆ ಏನು ಕಿರಿಕಿರಿ ಮಾಡ್ತಿದ್ದ. ಸರಿ ಅವ್ರ ಪಪ್ಪ ಇದ್ದರೆ ತಿಂತಾನೆ ಅಂತ ಅಂದ್ಬಿಟ್ಟು ನಾನಿಲ್ಲಿ ಅವ್ರ ಲಂಚ್ ಬಾಕ್ಸಿಗೆಲ್ಲ ರೆಡಿ ಮಾಡೋಣ ಅಂತ ಹೇಳ್ಬಿಟ್ಟು ನಾನು ಇಲ್ಲಿ ಬಂದೆ. ಸೊ ಅವ್ರಿಗೆ ಲಂಚ್ ಬಾಕ್ಸ್ ಎವ್ರಿ ಡೇ ನಾವು ಹೆಲ್ದಿ ಫುಡ್ಡನ್ನೇ ಹಾಕಿ ಕಳಿಸ್ಬೇಕು. ಫ್ರೈಡೇ ಮಾತ್ರ ನಾವು ಅವನಿಗೆ ಜಂಕ್ ಫುಡ್ ಹಾಕಿ ಕಳಿಸ್ಬೋದು. ಹಾಗಾಗಿ ನಾನು ಇವತ್ತು ಹೆಲ್ದಿ ಫುಡ್ಡನ್ನೇ ಹಾಕಿ ಕಳಿಸಿದ್ದೆ. ಸೊ ಅದಾದಮೇಲೆ ನಾನು ಎವ್ರಿ ಡೇ ರೋಟೀನಾಗಿ ಇವಾಗ ಸದ್ಯಕ್ಕೆ ಇವಾಗಿಂದ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಏನಂದರೆ ಒಂದು ಲೋಟ ಬಿಸಿ ನೀರಿಗೆ ಒಂದು ಸ್ಪೂನ್ ಜೇನುತುಪ್ಪ ಮತ್ತು ನಿಂಬೆಹಣ್ಣು, ಒಂದು ಸ್ಪೂನ್ ನಿಂಬೆಹಣ್ಣಷ್ಟು ಹಿಂಡ್ಕೊಂಡು ಅದನ್ನು ಮಿಕ್ಸ್ ಮಾಡಿ ನಾನು ಕುಡಿಯೋದು.
ಸೊ ಅದೆಲ್ಲ ಕುಡಿದು ಎಲ್ಲ ಆಯಿತು. ನನಗೆ ಮಕ್ಳುಗಳನ್ನು ಟಿಫನ್ ಎಲ್ಲ ತಿಂದು ರೆಡಿಯಾಗಿ ಸ್ಕೂಲ್ಗೆ ಹೊರಟರು. ಸೊ ನೋಡಿ, ಹೊರಡಬೇಕಾದ್ರೂ ನನ್ನ ಚಿಕ್ಕ ಮಗಂದಂತೂ ಇದೇ ಒಂದು ಕಿರಿಕಿರಿ ಆಗುತ್ತೆ ನೋಡಿ. ಅವನು ಎವ್ರಿ ಡೇ ಈ ಥರ ನನಗೆ ಮುತ್ತ ಕೊಟ್ಟು ಬಾಯಿ ಎಲ್ಲೇ ಹೋಗಬೇಕು, ಇಲ್ಲ ಅಂದರೆ ಅವನಿಗೆ ಸಮಾಧಾನನೇ ಇಲ್ಲ. ಸೊ ಹಾಗಾಗಿ ಅವನು ಹೇಳಿಬಿಟ್ಟು, ಅಮ್ಮ ಬಾಲ್ಕನಿಗೆ ಬಾ, ಬಾಲ್ಕನಿಗೆ ಬಾ ಅಂತ ಹೇಳಿ ಹೋಗ್ತಿದ್ದ. ಸರಿ ಆಯಿತು ಅಂತ ಹೇಳ್ಬಿಟ್ಟು ಇಲ್ಲಿ ಬಂದು ಅವ್ರನ್ನೆಲ್ಲ ಕಳಿಸ್ಕೊಟ್ಟು, ಅದಾದಮೇಲೆ ಕೆಲವೊಂದು ಮೀಶೋಯಿಂದ ಪ್ರಾಡಕ್ಟ್ನ ನಾನು ಬೈ ಮಾಡಿದ್ದೆ. ಆ ಒಂದು ಪ್ರಾಡಕ್ಟ್ ಯಾವುದೆಲ್ಲ ಇದೆ ಅಂತ ಹೇಳ್ಬಿಟ್ಟು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ, ನೋಡ್ಕೊಂಡು ಬನ್ನಿ. ಇಷ್ಟ ಆದರೆ ಲೈಕ್ ಮಾಡಿ.
ಸೊ ಫ್ರೆಂಡ್ಸ್, ಇವಾಗ ಮೀಶೋ ಇಂದ ಕೆಲವೊಂದು ಐಟಮ್ನ ಪರ್ಚೇಸ್ ಮಾಡಿದ್ದೆ. ಅಂದರೆ ಲಾಸ್ಟ್ ಟೈಮ್ ನಿಮಗೆ ನಾನು ಶೇರ್ ಮಾಡ್ಕೊಂಡಿದ್ದೆ ಏನೆಲ್ಲ ಐಟಮ್ನ ನಾನು ಪರ್ಚೇಸ್ ಮಾಡಿದ್ದೆ ಅಂತ ಹೇಳ್ಬಿಟ್ಟು. ಮತ್ತೆ ಇನ್ನೂ ಕೆಲವೊಂದು ಐಟಮ್ ಬರಾಕಿದೆ ಅಂತಲೂ ಸಹ ಹೇಳಿದ್ದೆ. ಆ ಒಂದು ಐಟಮ್ಸ್ ಎಲ್ಲನೂ ಬಂದಿದೆ. ಇನ್ನೂ ಕೆಲವೊಂದು ಐಟಮ್ಸ್ನ ನಾನು ಬುಕ್ ಮಾಡ್ಕೊಂಡಿದ್ದೀನಿ. ಏನಕ್ಕೆ ಅಂದರೆ ಮನೆಗೆ ಏನೆಲ್ಲ ಬೇಕು ಅಂತ ಹೇಳ್ಬಿಟ್ಟು ನೋಡಿ ನಾನು ಬುಕ್ ಮಾಡ್ಕೊಂಡಿರೋ ಅಂಥದ್ದು. ಸೊ ಡೈನಿಂಗ್ ಟೇಬಲ್ ಕವರ್ ಆಗಿರ್ಬೋದು, ಅಂದರೆ ಬೇರೆ ಇವಾಗ ಬುಕ್ ಮಾಡಿರೋದು ಚಪ್ಪಲಿ ಸ್ಟ್ಯಾಂಡ್ ಆಗಿರ್ಬೋದು, ಮತ್ತು ಇನ್ನು ಕೆಲವೊಂದು ಐಟಮ್ಸ್ನ ನಾನು ಬುಕ್ ಮಾಡ್ಕೊಂಡಿದ್ದೀನಿ. ಆ ಒಂದು ಐಟಮ್ ಬಂದರೂ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊಳ್ತೀನಿ. ಸೊ ಇವಾಗ ಬಂದಿರೋ ಒಂದು ಕೆಲವೊಂದು ಐಟಮ್ನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಬಂದಿರೋಂಥ ಕೆಲವು ಐಟಮ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಸೊ ಹಾಗಾದರೆ ಬನ್ನಿ, ಯಾಕೆ ತಡ ಮಾಡೋದು ನೋಡೋಣ. ಸೊ ಮೊದಲಿಗೆ ನಾನು ಈ ಥರ ಡಬಲ್ ಟೈಪ್ ಏನು ಹುಕ್, ಹೋಲ್ಡಿಂಗ್ ಹುಕ್ನ ನಾನು ತೊಗೊಂಡಿದ್ದೀನಿ. ತುಂಬಾ ಚೆನ್ನಾಗಿದೆ, ಕ್ವಾಲಿಟಿ ಅಂತೂ ಸಖತ್ತಾಗಿದೆ. ಇದು ತುಂಬ ವೆಯ್ಟ್ ತಡೆಯುತ್ತೆ ಅಂತ ನನಗೂ ಅನಿಸ್ತಿದೆ. ಸೊ ಈ ಥರದ್ದು ಪ್ಯಾಕ್ ಆಫ್ ಎಷ್ಟೊಂದು 12 ಪೀಸಸ್ ಏನೋ ಬಂದಿದೆ. 12 ಪೀಸಸ್ಸು ನನಗೆ 100 ರುಪೀಸ್ 150 ಒಳಗಡೆ ಸಿಕ್ಕಿದೆ. ಸೊ ತುಂಬ ಚೆನ್ನಾಗಿದೆ. ಇದು ಏನಕ್ಕೆ ತರಿಸ್ದೆ ಏನು ಅಂತಲೂ ಸಹ ನಿಮ್ಮ ಜೊತೆ ನಾನು ಏನು ಇದನ್ನೆಲ್ಲ ಅಂಟಿಸಿ ಏನಕ್ಕೆ ತರಿಸ್ದೆ ಅಂತಲೂ ಸಹ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊಳ್ತೀನಿ. ಸೊ ಮೊದಲನೇ ಪ್ರಾಡಕ್ಟು ಈ ಒಂದು <laughs> locking hook. So next product ಬಂದು ಫ್ರೆಂಡ್ಸ್, ಈ ಒಂದು ಪ್ರಾಡಕ್ಟ್ನ ನಾನು ಅಂದರೆ ಕಿಚನ್ ಆಲ್ರೆಡಿ ನಂದು ಮೇಕವರಿಂಗ್ ಥರನೇ ಇದೆ, ಬಟ್ ಇನ್ನೂ ಸ್ವಲ್ಪ ಖಾಲಿ ಖಾಲಿ ಅನ್ನಿಸ್ತಿತ್ತು ಕೆಲವೊಂದು ಕಡೆ. ಆ ಒಂದು ಪ್ಲೇಸ್ಗೆ ಇದನ್ನ ಆ್ಯಡ್ ಮಾಡೋಣ ಅಂತ ಹೇಳ್ಬಿಟ್ಟು ತರಿಸಿದ್ದೀನಿ. ಸೊ ಏನಂತ ಹೇಳಿದ್ರೆ, ಈ ಥರ ಬರ್ಡ್ಸ್ ನೋಡಿ, ಈ ಥರ ಬರ್ಡ್ಸ್ದು ವುಡನ್ ಫಿನಿಶಿಂಗಲ್ಲಿ ಬಂದಿದೆ. ಸೊ ತುಂಬಾನೇ ಚೆನ್ನಾಗಿದೆ, ವರ್ತ್ ಅಂತಾನೆ ಹೇಳ್ಬೋದು. ಈ ಥರ ಬರ್ಡ್ಸ್ ಎಲ್ಲ ತುಂಬ ಚೆನ್ನಾಗಿದೆ. ಸೊ ನಾನು ಏನೇ ಒಂದು ತೊಗೊಂಡ್ರು ನಮ್ಮ ಇಂಟೀರಿಯರ್ಗೆ ಮ್ಯಾಚ್ ಮಾಡಿನೇ ನಾನು ತೊಗೊಳ್ತಿದ್ದೀನಿ. ಸೊ ಈ ಥರ ಬರ್ಡ್ಸ್ಗಳೆಲ್ಲನೂ ಇದೆ. ಸೊ ಇದನ್ನೆಲ್ಲ ಎಲ್ಲಿ ಸ್ಟಿಕ್ ಮಾಡ್ತೀನಿ ಏನು ಅಂತ ಹೇಳ್ಬಿಟ್ಟು ನಾನು ಈ ವಿಡಿಯೋದಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಸೊ ಈ ಒಂದು ಸೆಕೆಂಡ್ ಐಟಮು. ಥರ್ಡ್ ಐಟಮ್ ಬಂದು ಅದೇ ಸೇಮ್ ಕಿಚನ್ಗೆ ಈ ಥರ ಒಂದು ಪ್ರಾಡಕ್ಟ್ನ ನಾನು ಬೈ ಮಾಡಿದ್ದೀನಿ.
ಈ ಥರ ಇದೆ. ಸೊ ಥರ್ಡ್ ಐಟಮ್ ಇದಾಗಿರುತ್ತೆ. ಸೊ ನಾನು ಕಿಚನಲ್ಲಿ ಇದನ್ನ ಹಾಕೋಣ ಅಂತ ಹೇಳ್ಬಿಟ್ಟು ತರ್ಸ್ಕೊಂಡಿದ್ದೀನಿ. ಯಾವ ರೀತಿ ಬರುತ್ತೆ ಏನು ಅಂತ ನೋಡೋಣ. ಈ ಒಂದು ಐಟಮ್ ಬಂದು ಸೇಮ್ ಒಂದು 250 ಒಳಗಡೆನೆ ಸಿಕ್ತು. ತುಂಬ ಚೆನ್ನಾಗಿದೆ, ಕ್ವಾಲಿಟಿನೂ ಅಷ್ಟೇ ಚೆನ್ನಾಗಿದೆ. ಬಟ್ ಸ್ವಲ್ಪ ಏನೋ ಗಲೀಜಾಗಿರೋ ಥರ ಇದೆ. ಇದನ್ನೆಲ್ಲ ವಾಶ್ ಮಾಡಿಬಿಟ್ಟು ನೀಟಾಗಿ ಹಾಕಿದ್ರೆ ಚೆನ್ನಾಗಿ ಅನ್ಸುತ್ತೆ. ಸೊ ವುಡನ್ನು ಅಷ್ಟೇ ಚೆನ್ನಾಗಿದೆ. ಇದು ಫುಲ್ ಈ ಥರ ಇದೆ. ಥರ್ಡ್ ಐಟಮ್ ಇದು. ಫೋರ್ತ್ ಐಟಮ್ಮು ನಾನು ಹೇಳಿದ್ದೆ ಲಾಸ್ಟ್ ಟೈಮ್ ಈ ಥರದ್ದು ಒಂದು ಏನು ಪ್ರಾಬ್ಲಮ್ ಆಗಿತ್ತು ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೆ. ಸೊ ಅದಕ್ಕೆ ಇನ್ನೂ ಒಂದು ಬುಕ್ ಮಾಡಿದ್ದೀನಿ ಅಂತಲೂ ಸಹ ಹೇಳಿದ್ದೆ. ಸೊ ಅದು ಬಂದಿದೆ. ಸೇಮ್ ಕ್ವಾಲಿಟಿ, ಸೇಮ್ ಮೆಟೀರಿಯಲ್, ತುಂಬಾ ಚೆನ್ನಾಗಿದೆ. ಎರಡು ತೊಗೊಂಡಿರೋದು ನೋಡಿ. ಸೊ ವರಮಹಾಲಕ್ಷ್ಮಿ ಪರ್ಪಸ್ಗೆ ನಾನು ಡೆಕೋರೇಷನ್ಗೋಸ್ಕರ ನಾನು ಇದನ್ನು ತರಿಸ್ಕೊಂಡಿದ್ದೀನಿ. ಸೊ ಈ ಒಂದು ಐಟಮ್ ಸಹ ಮೀಶೋಯಿಂದನೇ ತರಿಸ್ಕೊಂಡಿರೋದು. ಸೊ ನೆಕ್ಸ್ಟ್ ಐಟಮ್ ಬಂದು ಇದು ನಾನು ಹೇಳ್ತಿದ್ನಲ್ಲ ವುಡನ್ ಸ್ಪೈಸಿ ಬಾಕ್ಸ್ ಅಂತ ಹೇಳ್ಬಿಟ್ಟು, ಇದು ತುಂಬಾನೇ ಚೆನ್ನಾಗಿದೆ. ಕ್ವಾಲಿಟಿ ಅಂತೂ ಸಕ್ಕತ್ತಾಗಿದೆ. ನಾನು ವಾಶ್ ಮಾಡಿ ಆಲ್ರೆಡಿ ಇಟ್ಟಿದ್ದೆ. ಸೊ ಇದನ್ನೆಲ್ಲ ಫಿಲ್ ಮಾಡೋಣ ಅಂತ ಹೇಳ್ಬಿಟ್ಟು. ಇದು ಬಂದು ಗ್ಲಾಸ್ ಆಗಿರುತ್ತೆ, ತುಂಬಾನೇ ಚೆನ್ನಾಗಿದೆ. ಅಂದ್ರೆ ಟ್ರಾನ್ಸ್ಪರೆಂಟ್ ಆಗು ಕಾಣಿಸುತ್ತೆ. ನನಗೆ ಪ್ಯಾಕ್ ಅಂದ್ರೆ 9 ಬಾಕ್ಸಸ್ ಬರುತ್ತೆ ಇನ್ಸೈಡ್. ಓಕೆ, ಕ್ವಾಂಟಿಟಿ ಸ್ವಲ್ಪ ಕಡಿಮೆ ಇಡ್ಸುತ್ತೆ, ಅದರ್ವೈಸ್ ಓಕೆ, ಕ್ವಾಲಿಟಿ ಎಲ್ಲ ತುಂಬಾನೇ ಚೆನ್ನಾಗಿ ಬಂದಿದೆ. ಕ್ವಾಂಟಿಟಿ ಅಂದ್ರೆ ಒಂದು ಎಷ್ಟು ಇಡ್ಸುತ್ತೆ ಏನು ಅನ್ನೋದು ನಂಗೂ ಐಡಿಯಾ ಇಲ್ಲ, ಬಟ್ ಓಕೆ ಪರವಾಗಿಲ್ಲ. ನಾನಂದ್ರೆ ಒಂದು 1/4 kg ಬಾಟಲ್ಗೆ ಎಲ್ಲ ತುಂಬಿಸಿಟ್ಕೊಂಡಿದ್ದೆ. ಪ್ರತಿಯೊಂದೂ ಒಂದೊಂದ್ಸಲಿಗೂ ತೆಗೆದು ತೆಗೆದು ತೊಗೊಬೇಕಿತ್ತು. ಸೊ ಆ ರಿಸ್ಕ್ ಆಗ್ತಾ ಇತ್ತು. ಸೊ ಹಾಗಾಗಿ ನಾನು ಈ ಒಂದು ಬಾಕ್ಸ್ನ ಬುಕ್ ಮಾಡಿದ್ದೆ. ಕ್ವಾಲಿಟಿ ಅಂತೂ ತುಂಬಾನೇ ಚೆನ್ನಾಗಿದೆ. ನನಗಂತೂ ಫಿನಿಶಿಂಗೇ ಆಗಿರ್ಬೋದು, ಲಾಕ್ ನೋಡಿ ಯಾವ ರೀತಿ ಇದೆ, ಕ್ವಾಲಿಟಿ ಅಂತೂ ಸಕ್ಕತ್ತಾಗಿದೆ. ನನಗೆ ಈ ಒಂದು ಸ್ಪೈಸಿ ಬಾಕ್ಸ್ ಬೇಕಿತ್ತು, ಸೊ ಹಾಗಾಗಿ ಇದನ್ನ ಪರ್ಚೇಸ್ ಮಾಡಿದ್ದೀನಿ. ಇದು 500 ರುಪೀಸು, 100 ರುಪೀಸ್ ಡಿಸ್ಕೌಂಟ್ ಮಾಡಿ ಕೊಟ್ಟಿರೋವಂಥದ್ದು. ತುಂಬಾನೇ ಚೆನ್ನಾಗಿದೆ. ನೀವು ಬೇಕಾದ್ರೆ ಬೈ ಮಾಡ್ಬೋದು. ಸೊ ನೆಕ್ಸ್ಟು ವೆಜಿಟೇಬಲ್ ಕಟ್ಟರ್ ಇದ್ರದ್ದು ಏನು ಹುಡಂದು ತೊಗೊಂಡಿದ್ದೀನಿ. ಸೊ ನನ್ನ ಹತ್ರ ಪ್ಲಾಸ್ಟಿಕ್ ಇತ್ತು. ಸೊ ಪ್ಲಾಸ್ಟಿಕ್ ಯೂಸ್ ಮಾಡೋದು ಅಷ್ಟು ಸರಿ ಇಲ್ಲ. ಸೊ ಹಾಗಾಗಿ ನಿಧಾನಕ್ಕೆ ತಗೊಳ್ಳೋಣ ಅಂತ ಹೇಳಿಬಿಟ್ಟು ನಾನು ಇದನ್ನ ತಗೊಂಡಿರೋ ಅಂಥದ್ದು. ಸೊ ಇದನ್ನು ಅಷ್ಟೇ ತುಂಬಾನೇ ಚೆನ್ನಾಗಿದೆ ಕ್ವಾಲಿಟಿ. ಫಸ್ಟ್ ಒಂದ್ಸಲಿ ನಾನು ಮೀಶೋದಲ್ಲಿ ತಗೊಂಡಿದ್ದೆ, ಬಟ್ ಫುಡ್ ಮೆಟೀರಿಯಲ್ ಯಾವ ರೀತಿ ಇತ್ತು ಅಂದರೆ ಇದೇನಿದೆ ಈ ಥರ ಇತ್ತು, ಬಟ್ ಅದು ಕಟ್ ಮಾಡಿದಾಗೆಲ್ಲ ಈ ಥರ ಸ್ಕ್ರ್ಯಾಚ್ ಆಗಿ ಎಲ್ಲ ಬಂದ್ಬಿಡ್ತಿತ್ತು. ಸೊ ಹಾಗಾಗಿ ನಾನು ಆ ಮನೇಲಿದ್ದಾಗ, ಅಂದರೆ ಈ ಮನೆಗೂ ಬರೋಕ್ಕೆ ಮುಂಚೆ, ಸೊ ಆದ ಕಾರಣ ನಾನು ಏನು ಮಾಡ್ತಿದ್ದೆ, ಇದನ್ನು ಬಿಟ್ಬಿಟ್ಟು ಪ್ಲಾಸ್ಟಿಕ್ದೊಂದು ತೊಗೊಂಡಿದ್ದೆ. ಈ ಥರ ಹುಡ್ನ ಬಿಟ್ಬಿಟ್ಟು ಪ್ಲಾಸ್ಟಿಕ್ ತೊಗೊಂಡೆ. ಪ್ಲಾಸ್ಟಿಕ್ದು ಇವಾಗ ಸದ್ಯಕ್ಕೆ ಯೂಸ್ ಮಾಡ್ತಿದ್ದೆ. ಸೊ ತುಂಬ ಯೂಸ್ ಮಾಡೋದು ಒಳ್ಳೇದಲ್ಲ ಅಂತ ಅಂದ್ಬಿಟ್ಟು ನಾನು ಇದನ್ನು ತರಿಸ್ಕೊಂಡಿದ್ದೀನಿ. ಸೊ ಇದು ಅಷ್ಟೇ ತುಂಬ ಚೆನ್ನಾಗಿದೆ ಕ್ವಾಲಿಟಿ ಅಂತೂ, ನನಗಂತೂ ತುಂಬಾ ಇಷ್ಟ ಆಯಿತು. ಸೊ ನೀವು ಬೇಕಾದರೆ ಬೈ ಮಾಡಿ. ಇನ್ ಕೇಸ್ ಇದ್ರದ್ದೆಲ್ಲ ಲಿಂಕ್ ಬೇಕು ಅಂತ ಹೇಳಿದ್ರೆ ನನಗೆ ಕಮೆಂಟ್ ಮಾಡಿ ತಿಳಿಸಿ, ನಾನು ಲಿಂಕ್ನ ಶೇರ್ ಮಾಡ್ತೀನಿ, ಓಕೆನಾ? ಸೊ ಈ ಒಂದು ಪ್ರಾಡಕ್ಟ್ ಎಲ್ಲನೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ಯಾವುದಾದ್ರೂ ಪ್ರಾಡಕ್ಟು ನಿಮಗೆ ಲಿಂಕ್ ಬೇಕು ಅಂದರೆ ನಾನು ಶೇರ್ ಮಾಡ್ತೀನಿ, ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಓಕೆನಾ? Thank you. So ಈ ಒಂದು ಐಟಮ್ನ ಕಿಚನ್ಗೆ ಅಂತ ತರಿಸ್ಕೊಂಡಿದ್ದೀನಲ್ವಾ, ಅದನ್ನು ನಿಮಗೆ ಹ್ಯಾಂಗ್ ಮಾಡಿ ತೋರಿಸ್ತೀನಿ. ಎಲ್ಲಿಗೆ ಏನಕ್ಕೆ ಬೇಕು ಅಂತ ಹೇಳಿ ಬುಕ್ ಮಾಡಿಕೊಂಡೆ ಅನ್ನೋದನ್ನು. ಸೊ ಬನ್ನಿ ಹಾಗಾದ್ರೆ ಸ್ಟಾರ್ಟ್ ಮಾಡೋಣ.
ಸೊ ಫ್ರೆಂಡ್ಸ್, ನಾನು ಹೇಳಿದ್ನಲ್ವ ಒಂದಷ್ಟು ಐಟಮ್ನ ಬುಕ್ ಮಾಡಿದ್ದೀನಿ ಅಂತ. ಆ ಒಂದು ಕೆಲವೊಂದು ಐಟಮ್ನ ನಾನು ಕಿಚನ್ ಮೇಕ್ ಅವರ್ ಮಾಡ್ಕೊಳ್ಳೋದಕ್ಕೆ ಅಂತ ಹೇಳ್ಬಿಟ್ಟು ನಾನು ಮಾಡಿರೋಂಥದ್ದು. ಆ ಒಂದು ಪ್ಲೇಸ್ಗೆ ನನಗೆ ಒಂಥರ ಏನೋ ಖಾಲಿ ಅನ್ನಿಸ್ತಿತ್ತು, ಅಲ್ಲಿಗೆ ಹಾಕೋಣ ಅಂತ ಹೇಳ್ಬಿಟ್ಟು ತರಿಸ್ಕೊಂಡಿದ್ದೀನಿ. ಸೊ ಬರ್ಡ್ಸ್ ಮತ್ತು ಹ್ಯಾಂಗಿಂಗ್, ರೋಪ್ ಹ್ಯಾಂಗಿಂಗ್ದು ಏನೋ ಒಂದು ತರಿಸ್ಕೊಂಡಿದ್ದೀನಿ. ಅದನ್ನು ಇಲ್ಲಿ ಆ್ಯಡ್ ಮಾಡೋಣ ಅಂತ ಹೇಳ್ಬಿಟ್ಟು ಮಾಡ್ತಾಯಿದ್ದೀನಿ. ಯಾವ ರೀತಿ ಇಟ್ಟರೆ ಹೇಗೆ ಏನೋ ಅಂದ್ಬಿಟ್ಟು ಮುಂಚೆನೇ ನಾನು ನೋಡ್ಕೊಳ್ತಾ ಇರೋವಂಥದ್ದು. ಸೊ ನೋಡಿ, ಅಲ್ಲಿ ಹಿಂದೆಗಡೆ ಬ್ಯಾಕ್ ಸೈಡ್ ನಾನು ನಿಮಗೆ ಇದನ್ನು ಪ್ರಾಡಕ್ಟ್ ತೋರಿಸ್ಬೇಕಾದ್ರೆ ನಾನು ತೋರಿಸಿಲ್ಲ. ಸೊ ಬ್ಯಾಕ್ ಸೈಡ್ ನಮಗೆ ಡಬಲ್ ಟೇಪ್ ಸ್ಟಿಕ್ಕರ್ನ ಅಂಟಿಸಿರ್ತಾರೆ. ಜಸ್ಟ್ ಅದು ಒಂದು ಸೈಡಿಂದ ಟೇಪ್ ತೆಗೆದ್ರೆ ಆಯಿತು. ತೆಗೆದ್ಬಿಟ್ಟು ಸ್ವಲ್ಪ ಟೈಟಿಗೆ ಹಿಂಗೆ ಪ್ರೆಸ್ ಮಾಡಿದ್ರೆ ಅದು ಅಂಟ್ಕೊಳ್ಳುತ್ತೆ. ತುಂಬಾ ಚೆನ್ನಾಗಿ ಅನಿಸಿತ್ತು. ಅಲ್ಲಿ ನಮ್ಮದು ಕ್ರೀಮ್ ಕಲರು ಏನು ಟೈಲ್ಸ್ ಆಗಿದ್ದರಿಂದ ಬ್ಲ್ಯಾಕ್ ಕಲರ್ ಎದ್ದು ಕಾಣಿಸುತ್ತೆ ಅನ್ನೋ ಒಂದು ಕಾರಣಕ್ಕೋಸ್ಕರನೇ ನಾನು ಈ ಒಂದು ಇದನ್ನು ಬುಕ್ ಮಾಡಿಕೊಂಡೆ. ಬರ್ಡ್ಸು ತುಂಬಾ ಚೆನ್ನಾಗಿತ್ತು. ಅದರಲ್ಲೂ ನಾನು ಕಿಟಕಿ ಹತ್ರ ಎಲ್ಲ ಗ್ರೀನರಿಯಾಗಿ ಏನು ಗ್ರೀನರಿ ಪ್ಲ್ಯಾಂಟ್ಸ್ ಅವೆಲ್ಲ ಇಟ್ಟಿರೋದ್ರಿಂದ ಒಂಥರ ತುಂಬ ಚೆನ್ನಾಗಿರುತ್ತೆ ಅಂತ ಅಂದ್ಬಿಟ್ಟು ನಾನು ಈ ಥರ ಇದು ಮಾಡಿಕೊಂಡೆ. ಅದಾದಮೇಲೆ ಹ್ಯಾಂಗಿಂಗ್ ಇದ್ರದ್ದು ರೋಪ್ದು ಇದು ಮಾಡೋಣ ಅಂತ ಹೇಳ್ಬಿಟ್ಟು ಆ ಥರ ಹುಕ್ ಅಂಟಿಸ್ಬಿಟ್ಟು ಅಲ್ಲಿಗೆ ಅದನ್ನು ಸ್ಟಿಕ್ ಮಾಡಿದೆ. ಮತ್ತು ಅದಾದಮೇಲೆ ನಾನಿಲ್ಲಿ ಇನ್ನೂ ಒಂದು ಬರ್ಡ್ಸ್ ಇತ್ತು, ಅದನ್ನು ನೋಡಿಬಿಟ್ಟು ಹಾಕೋಣ ಅಂತ ಅಂದ್ಬಿಟ್ಟು ಹಾಕಿದ್ದು. ಸೊ ನನಗೆ ಯಾಕೋ ಈ ಒಂದು ಪ್ಲ್ಯಾಂಟ್ ಸ್ವಲ್ಪ ದೊಡ್ಡದು, ಒಂಥರ ಗಾಡಿ ಅನ್ನಿಸ್ತಿದೆ ಅಂತ ಅಂದ್ಬಿಟ್ಟು ನಾನು ಅದನ್ನು ತೆಗೆದುಬಿಟ್ಟೆ ಅಲ್ಲಿಂದ. ಅದಾದಮೇಲೆ ಇನ್ನೂ ಒಂದು ಕೆಲವೊಂದು ಟಾಯ್ ಇಟ್ಟರೆ ಹೇಗಿರುತ್ತೆ ಅಂತಲೂ ಸಹ ನೋಡಿದೆ ನಾನು. ಅದರಲ್ಲಿ ಬುದ್ಧದು ಸ್ಮಾಲ್ ಸ್ಮಾಲ್ ಟಾಯ್ ಎಲ್ಲ ಇತ್ತು, ಅದನ್ನು ಇಟ್ಬಿಟ್ಟು ನೋಡಿದೆ. ಯಾಕೋ ಮತ್ತೆ ಖಾಲಿ ಅನ್ನೋ ಥರ ಫೀಲ್ ಆಗೋಯ್ತು. ಅಂದರೆ ಏನೋ ಒಂಥರ ಅನಿಸ್ಬಿಡ್ತು ನನಗೆ, ಯಾಕೋ ಬೇಡ ಅನ್ನೋ ಥರ ಫೀಲ್ ಆಗೋಯ್ತು. ಸೊ ಹತ್ರದಿಂದ ಯಾವ ರೀತಿ ಕಾಣಿಸುತ್ತೆ ಏನೋ ಅಂತ ತೋರಿಸ್ತೀನಿ. ಮತ್ತು ಖಾಲಿ ಅನ್ನಿಸ್ತಲ್ವಾ, ಅದಾದಮೇಲೆ ಮತ್ತು ನಾನೊಂದು ಚಿಕ್ಕ ಪಾಟ್ ಇಟ್ಟರೆ ಹೇಗಿರುತ್ತೆ ಅಂತ ಅಂದ್ಬಿಟ್ಟು ಅದನ್ನು ಇಟ್ಟು ನೋಡಿದೆ. ಸೊ ನೋಡಿ, ನಾನು ಇಲ್ಲಿ ಇಡ್ತಾ ಇದ್ದೀನಿ. ಅದು ಯಾಕಂದರೆ ಒಂಥರ ಗಾಡಿ ಅನಿಸ್ಬಿಟ್ರೆ ಅಷ್ಟು ಲುಕ್ ಬರೋಲ್ಲ, ಒಂಥರ ಅನಿಸ್ಬಿಡುತ್ತೆ ಅಂದ್ಬಿಟ್ಟು ನಾನು ಅಂದ್ಕೊಂಡೆ. ಅದಾದಮೇಲೆ ನೋಡಿ ಇಲ್ಲಿ ಹತ್ತಿರದಿಂದ ತೋರಿಸ್ತಿದ್ದೀನಿ ಯಾವ ರೀತಿ ಇದೆ ಅಂತ ಹೇಳ್ಬಿಟ್ಟು ನನ್ನ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಕೊನೆಗೆ ಇದನ್ನೇ ಫೈನಲ್ಲು ಸಹ ನಾನು ಮಾಡಿಲ್ಲ, ಮತ್ತೆ ಬೇರೆ ಚೇಂಜ್ ಮಾಡಿದೆ. ಸೊ ಇಲ್ಲಿ ನೋಡಿ ಆ ಕಡೆ ಈ ಕಡೆ ಈ ಥರ ಪ್ಲ್ಯಾಂಟ್ಸ್ ಇಟ್ಬಿಟ್ಟು ಅಲ್ಲಿ ನಾನು ತೋರಿಸಿದ್ದೆ ಅಲ್ಲ ನಾನು ಲಾಸ್ಟ್ ಪ್ರಿವಿಯಸ್ ವೀಡಿಯೋದಲ್ಲಿ, ಆ ಒಂದು ಇದನ್ನು ಅಲ್ಲಿ ಇಟ್ಟಿದ್ದೀನಿ. ಅದಾದ ನಂತರ ನೋಡಿ ಫೈನಲಾಗಿ ಇದೇ ಥರನೇ ನಾನು ಸೆಟ್ ಮಾಡಿದೆ. ಯಾವುದು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಸೊ ಅದೆಲ್ಲ ಆದಮೇಲೆ ನಾನು ಮಧ್ಯಾಹ್ನಕ್ಕೆ ಏನು ಎಲೆಕೋಸಿಂದ ಬಸ್ಸಾರು ಮಾಡಿದೆ. ಏನಕ್ಕೆ ಅಂದರೆ ಮಕ್ಕಳೆಲ್ಲ ಬರ್ತಾರೆ ಮತ್ತು ಅದೇ ಊಟ ತಿನ್ನಲ್ಲ ಅವರು. ಸೊ ಹಾಗಾಗಿ ನಾನು ಇಲ್ಲಿ ಏನು ಬಸ್ಸಾರು ಮಾಡ್ತಾಯಿದ್ದೀನಿ. ಅದಕ್ಕೂ ಮುಂಚೆ ನನಗೆ ಅವ್ರ ಮಕ್ಕಳೆಲ್ಲ ಹೋಗಾದಮೇಲೆ ನನಗೆ ಟೈಮ್ ಇತ್ತು. ಸೊ ಫೇಶಿಯಲಿಗೆ ಬಂದಿದ್ದರು ಕ್ಲೈಂಟು. ಸೊ ನಾನು ಫೇಶಿಯಲೆಲ್ಲ ಮುಗಿಸಿ ಹಸ್ಬೆಂಡು ಇದ್ದರು, ಅವ್ರಿಗೆ ಟೀ ಕಾಫಿ ಎಲ್ಲ ಮಾಡಿಕೊಟ್ಟೆ. ಅದಾದಮೇಲೆ ಅಷ್ಟು 1:30 ಏನೋ ಆಗೋಗಿತ್ತು. ಆ ಟೈಮಲ್ಲಿ ನಾನು ಬಂದು ಇಲ್ಲಿ ಅಡುಗೆಗೆ ರೆಡಿ ಮಾಡಿಕೊಂಡೆ. ಜೊತೆಗೆ ಫ್ರೆಂಡ್ ಒಬ್ಬರು ಬಂದಿದ್ದರು, ಅವ್ರ ಜೊತೆ ನಾನು ಮಾತಾಡ್ಕೊಳ್ತಾ ಇಲ್ಲಿ ಅಡುಗೆ ಮಾಡ್ತಾಯಿದ್ದೀನಿ. ಸೊ ಕೋಸ್ದು ಅಂತ ಅಂದರೆ ಬೇಗನೆ ಆಗೋಗ್ಬಿಡತ್ತೆ, ನನಗೆ ಟೆನ್ಷನ್ನೇ ಇರಲ್ಲ. ಸೊ ನೀಟಾಗೆಲ್ಲ ಕೋಸೆಲ್ಲ ಇದು ಕಟ್ ಮಾಡಿಕೊಂಡು ಅದನ್ನು ತೊಳೆದ್ಬಿಟ್ಟು ಮುಂಚೆನೇ ನಾನು ಅಲ್ಲಿ ತೊಗರಿಬೇಳೆ ಮತ್ತು ತೊಗರಿ ನೀರಲ್ಲಿ ತೊಗರಿಬೇಳೆ ಹಾಕಿ ಬೇಯಿಸ್ಕೊಳ್ಳೋಣ. ಜಸ್ಟ್ ಒಂದು ವಿಸಿಲ್ ಆಗಿಬಿಟ್ರೆ ಸಾಕು, ನೀಟಾಗಿ ಬೆಂದೋಗ್ಬಿಡುತ್ತೆ. ಉಪ್ಪು ಹಾಕ್ಬಿಟ್ಟು ಒಂದು ವಿಸಿಲ್ ಹೊಡ್ಸ್ಕೊಂಬಿಟ್ಟು ಅದನ್ನು ಬಸ್ಕೊಂಡ್ರೆ ಸಾಕು. ಅಷ್ಟರಲ್ಲಿ ನನಗೆ ಟೈಮು ಆಯಿತು, ಮಕ್ಕಳನ್ನೂ ಕರ್ಕೊಂಬಂದ್ಬೇಡ ಅಂತ ಅಂದ್ಬಿಟ್ಟು ಇದು ಮಾಡಿಕೊಂಡೆ. ಅದಕ್ಕೂ ಮುಂಚೆ ಇದೇನು ನಾನು ಬೇಯಿಸ್ಕೊಂಡೆ ಅಲ್ವಾ, ಅದಾದಮೇಲೆ ಇದಕ್ಕೆ ಒಗ್ಗರಣೆಗಳಿಗೆ ಏನೇನು ಬೇಕು ಅಂತಲೂ ಸಹ ನಾನು ರೆಡಿ ಮಾಡ್ಕೊಂಬಿಟ್ಟೆ ಬೇಗ ಬೇಗ. ಈ ಒಂದು ಬೆರಳತ್ರ ಏನು ತೋರಿಸಿದೆ ಅದನ್ನು ಪಲ್ಯ ಹುರಿಯೋದಕ್ಕೆ, ಇದು ಬಂದು ಸಾಂಬಾರಿಗೆ ಅಂತ ಹೇಳಿಬಿಟ್ಟು ನಾನೆಲ್ಲ ಹಚ್ಚಿಟ್ಬಿಟ್ಟು ಮಕ್ಕಳನ್ನ ಕರ್ಕೊಂಬರೋಣ ಅಂತ ಹೇಳ್ಬಿಟ್ಟು ಹೊರಟ್ಬಿಟ್ಟೆ. ಅಂದರೆ ಆ ಒಂದು ಇದು ಬೇಯಿಸಿದ್ದೇನಿತ್ತು ಅದನ್ನು ಬಸ್ಕೊಂಡು ಸ್ವಲ್ಪ ಹಾರಲಿ ಅಂತ ಅಂದ್ಬಿಟ್ಟು ಅವ್ರನ್ನ ಕರ್ಕೊಂಬರೋಣ ಅಂತ ಅಂದ್ಬಿಟ್ಟು ಹೋದೆ. ಸೊ ಯಾಕಂದರೆ ಸ್ವಲ್ಪ ಬಿಸಿ ಇದ್ದರೆ ಎಲ್ಲ ಕಲಿಸ್ಕೊಂಡಂಗೆ ಆಗ್ಬಿಡತ್ತೆ ಅಂದ್ಬಿಟ್ಟು ನಾನಿಲ್ಲಿ ಹಾರ್ಕೊಂಡ್ಲಿ ಅಷ್ಟರಲ್ಲಿ ಬರೋದ್ರೊಳಗಡೆ ಅಂತ ಅಂದ್ಬಿಟ್ಟು ನಾನು ಈ ಥರ ಮಾಡಿಟ್ಟೋದೆ. ಮತ್ತು ನನಗೆ ತುಂಬಾ ಏನು ಗಾಳಿ ಫ್ರೆಂಡ್ಸ್, ಎಷ್ಟು ಗಾಳಿ ಅಂದರೆ ಸಿಕ್ಕಾಪಟ್ಟೆ ಗಾಳಿ ಬರ್ತಿತ್ತು. ಜೊತೆಗೆ ಮಳೆ ಒಂದೊಂದು ಹನಿನೂ ಸ್ಟಾರ್ಟ್ ಆಗ್ತಿತ್ತು. ನನಗೆ ಸ್ವಲ್ಪ ಮಣ್ಣು ಬೇಕಾಗಿತ್ತು, ಮಣ್ಣು ಮತ್ತು ಗೊಬ್ಬರ. ಅದನ್ನು ಕೇಳ್ತಿದ್ದೆ, ಅಷ್ಟರಲ್ಲಿ ಫುಲ್ಲು ಪಟ ಪಟ ಅಂತ ಹನಿಗಳು ಬಂತು. ಸೊ ಹಾಗಾಗಿ ನಾನು ಅಲ್ಲಿಂದ ಹೊರಟ್ಬಿಟ್ಟೆ, ತೊಗೊಂಡೇ ಇಲ್ಲ. ಸೊ ನಾಳೆ ಗಿಳೆ ತೊಗೊಳ್ಳೋಣ ಅಂತ ಅಂದ್ಬಿಟ್ಟು, ಯಾಕಂದರೆ ಯೂನಿಫಾರ್ಮ್ ನೆಂದೋಗ್ಬಿಟ್ರೆ ನೆಕ್ಸ್ಟ್ ಡೇಗೆ PTM ಇದೆ, ಯೂನಿಫಾರ್ಮ್ ಹಾಕ್ಕೊಂಡೇ ಹೋಗಬೇಕು ಅಂತ ಅನ್ನೋ ಒಂದು ಕಾರಣಕ್ಕೋಸ್ಕರ ನಾನು ಅದನ್ನು ತೊಗೊಂಡೇ ಇಲ್ಲ, ಮನೆಗೆ ಬಂದುಬಿಟ್ಟೆ. ಸೊ ಅದಾದಮೇಲೆ ಬಂದು ನಾನು ಇಲ್ಲಿ ಪಲ್ಯ ಎಲ್ಲ ಒಗ್ಗರಣೆ ಮಾಡ್ಕೊಳ್ತಾ ಇದ್ದೀನಿ. ಮೊದಲಿಗೆ ಎಣ್ಣೆ ಹಾಕಿಬಿಟ್ಟು ಅದಕ್ಕೆ ಈರುಳ್ಳಿ ಮತ್ತು ಒಣಮೆಣ್ಸಿನ್ಕಾಯಿ ಮತ್ತು ತೆಂಗಿನ ತುರಿ ಇಷ್ಟು ಹಾಕಿಬಿಟ್ಟು ನಾವು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಅದು ಫ್ರೈ ಮಾಡ್ಕೊಂಡಿದ್ದಾದಮೇಲೆ ನಮಗೆ ಗೋಲ್ಡನ್ ಬ್ರೌನ್ ಕಲರ್ ಆಗುತ್ತೆ. ಅದಾದಮೇಲೆ ನಾವೇನು ಬೇಯಿಸಿಟ್ಕೊಂಡಿರ್ತೀವಲ್ಲ ಫ್ರೆಂಡ್ಸ್, ಅದನ್ನು ಹಾಕೋಬೇಕು. ಅದಕ್ಕೂ ಮುಂಚೆ ಸ್ವಲ್ಪ ಸ್ವಲ್ಪ ಖಾರದ ಪುಡಿ ಹಾಕಿದ್ರೆ ತುಂಬಾ ಚೆನ್ನಾಗಿರುತ್ತೆ ಟೇಸ್ಟು. ಒಂದ್ಸಲ ಟ್ರೈ ಮಾಡಿ.
ಇದಂತೂ ಸಖತ್ ಇಷ್ಟ ಆಗುತ್ತೆ ಮನೆಯಲ್ಲಿ. ನಾವು ರುಬ್ಬಿ ಬಸ್ಸಾರು ಮಾಡಲ್ಲ, ಈ ಥರನೇ ನಾವು ತುಂಬ ಇಷ್ಟಪಟ್ಟು ತಿನ್ನೋದು. ರುಬ್ಬಿ ಮಾಡಿದ್ರೆ ನಮ್ಮ ಮನೆಗಳಲ್ಲಿ ಅಷ್ಟು ಇಷ್ಟಪಡಲ್ಲ. ನಾನ್ ವೆಜ್ಜಲ್ಲಿ ಬಿಟ್ಟರೆ ಇನ್ಯಾವುದಕ್ಕೂ ಅಷ್ಟೇ ರುಬ್ಬಿ ಮಾಡೋ ಮಸಾಲೆನ ಯಾರೂ ತಿನ್ನಲ್ಲ. ಸೊ ಅದಾದಮೇಲೆ ನೋಡಿ, ನಾನು ಅದೆಲ್ಲ ಗೋಲ್ಡನ್ ಬ್ರೌನ್ ತನಕ ಫ್ರೈ ಮಾಡ್ಕೊಂಡಿದ್ದಾದಮೇಲೆ ಈ ಥರ ನಾವೇನು ಬೇಯಿಸಿ ಸುರ್ಕೊಂಡಿದ್ದೆ ಅಲ್ವಾ, ಅದೆಲ್ಲ ಸ್ವಲ್ಪ ಏನು ಹಾರಲಿ ಅಂತ ಇಟ್ಟಿದ್ನಲ್ಲ, ಅದನ್ನು ಹಾಕ್ಬಿಟ್ಟು ಚೆನ್ನಾಗಿ ಹುರ್ಕೊಂಡು ಅದಾದಮೇಲೆ ಈ ಥರ ತೆಗೆದಿಡ್ತಾಯಿದ್ದೀನಿ. ಅದೇ ಒಂದು ಕುಕ್ಕರ್ಗೆ ಮತ್ತೆ ಒಗ್ಗರಣೆ ಹಾಕ್ಕೊಂಡು ಸಾಂಬಾರು ರೆಡಿ ಮಾಡ್ಕೊಳ್ತಾಯಿದ್ದೀನಿ. ತುಂಬಾ ಈಸಿ ಇರುತ್ತೆ, ಕ್ವಿಕ್ಕಾಗೂ ಆಗುತ್ತೆ. ಬಸ್ಸಾರು ಅಂದರೆ ಕೆಲವೊಬ್ಬರು ಅಯ್ಯೋ ಬಸ್ಸಾರ ಅನ್ನೋ ಥರ ಫೀಲ್ ಮಾಡ್ತಾರೆ ಕೆಲವೊಬ್ಬರು. ಸೊ ನನಗಂತೂ ಕ್ವಿಕ್ಕಾಗಿ ರೆಡಿ ಮಾಡ್ಕೊಂಡ್ಬಿಟ್ಟೆ. ಮೊದಲಿಗೆ ಒಂದು ಕುಕ್ಕರ್ಗೆ ಎಣ್ಣೆ ಹಾಕಿಬಿಟ್ಟು ಅದಕ್ಕೆ ಕರಿಬೇವಿನ ಸೊಪ್ಪು, ಬೆಳ್ಳುಳ್ಳಿ, ಈರುಳ್ಳಿ ಎಲ್ಲ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ಫ್ರೈ ಮಾಡ್ಕೊಂಡಿದ್ದಾದಮೇಲೆ ನಾವೇನು ಹುಣಸೆಹಣ್ಣಿನ ನೀರು ಕಲಿಸ್ಕೊಂಡಿರ್ತೀವಲ್ವ, ಅದು ಮತ್ತು ಬೇಳೆ ಬಸ್ತಿರ್ತೀವಲ್ಲ ಹಾವನ್ ನೀರು ಎರಡೂ ಹಾಕಿಬಿಟ್ಟು ಅದ್ರ ಜೊತೆಗೆ ಖಾರದ ಪುಡಿ ಅಂದರೆ ಸಾಂಬಾರು ಪೌಡರು, ನೀವು ಯಾವ್ದು ಯೂಸ್ ಮಾಡ್ತೀರಾ ಡೈಲಿ ಯೂಸ್ಗೆ ಸಾಂಬಾರು ಪೌಡರು, ಅದನ್ನು ಹಾಕ್ಕೊಂಡು ಚೆನ್ನಾಗಿ ಕುದಿಸ್ಕೊಬೇಕು. ಅದಕ್ಕೆ ಇನ್ನೂ ಸ್ವಲ್ಪ ಧನಿಯಾ ಪೌಡರ್ ಆ್ಯಡ್ ಮಾಡ್ಕೋಬೇಕು. ಸ್ವಲ್ಪ ತೆಳ್ಳೆ ಅನ್ನಿಸ್ತಿದೆ, ಅಯ್ಯೋ ತಿನ್ನೋದು ಹೇಗೆ ಅಂತ ನಿಮಗೆ ಫೀಲ್ ಆದರೆ ಅಕ್ಕಿ ಹಿಟ್ಟು ಬರುತ್ತಲ್ವ, ಅದನ್ನು ಈ ಒಂದು ಸಾಂಬಾರ್ದು ಒಂಚೂರು ಸಾಂಬಾರು ತೊಗೊಂಬಿಟ್ಟು ಅದರೊಳಗಡೆ ಮಿಕ್ಸ್ ಮಾಡಿಕೊಂಡು ಅಕ್ಕಿ ಹಿಟ್ಟು ಹಾಕ್ಬಿಟ್ಟು ನಾವು ಕುದಿಸ್ಕೊಂಡ್ರೆ ಗಟ್ಟಿ ಆಗುತ್ತೆ. ಸೊ ಅಕ್ಕಿ ಹಿಟ್ಟು ಹಾಕೋದ್ರಿಂದ ಸ್ವಲ್ಪ ಗಟ್ಟಿ ಆಗುತ್ತೆ, ಹಂಗಾಗಿ ನಾವು ಆರಾಮಾಗಿ ತಿನ್ಬೋದು. ನಮ್ಗೆ ಇಷ್ಟು ಕ್ವಾಂಟಿಟಿ ಇದ್ದರೆ ಸಾಕು. ಸೊ ಹಾಗಾಗಿ ಇಲ್ಲಿ ರೆಡಿ ಆಗಿತ್ತು. ಅದೆಲ್ಲ ಆದಮೇಲೆ ಸಾಂಬಾರು ಮತ್ತು ಅನ್ನ ಮತ್ತು ಪಲ್ಯ ಎಲ್ಲನೂ ಹಾಕಿ ಮಕ್ಕಳಿಗೆ ತಿನ್ನೋದಕ್ಕೆ ಕೊಟ್ಟೆ. ನನ್ನ ಚಿಕ್ಕ ಮಗ ಅಂತೂ ಮುದ್ದು, ಅವನಿಗೆ ನಾನೇ ತಿನ್ನಿಸ್ಬೇಕು. ಅವನಿಗೆಲ್ಲ ತಿನ್ನಿಸಿ ಟ್ಯೂಷನಿಗೆ ಕಳಿಸ್ದೆ. ಅದೆಲ್ಲ ಆದಮೇಲೆ ಅಂದರೆ ಅವನನ್ನು ಕಳಿಸಿ ಎಲ್ಲ ಆದಮೇಲೆ ನಾನಿಲ್ಲಿ ಟೆರೆಸ್ ಮೇಲೆ ಬಂದು ನಾನು ಕೆಲವೊಂದು ಸ್ಟ್ಯಾಂಡ್ಗಳನ್ನ ಬುಕ್ ಮಾಡ್ಕೊಂಡಿದ್ದೆ ಅಲ್ವಾ, ಇನ್ನು ಕೆಲವೊಂದು ಪಾಟ್ಗಳಿಗೆ ಬೇಕು ಅಂತ ಹೇಳ್ಬಿಟ್ಟು ಶಾರ್ಟೇಜ್ ಆಗಿತ್ತು ಅಂತ ನಾನು ಪ್ರೀವಿಯಸ್ ವೀಡಿಯೋದಲ್ಲಿ ಹೇಳಿದ್ದೆ. ಸೊ ಆ ಒಂದು ಪಾಟ್ಗಳನ್ನೆಲ್ಲ ಅಂದರೆ ಸಾರಿ ಸ್ಟ್ಯಾಂಡ್ಗಳನ್ನೆಲ್ಲ ತರಿಸಿದ್ದೆ. ಅದನ್ನು ಹಾಕಿಬಿಟ್ಟು ಎಲ್ಲ ಸ್ವಲ್ಪ ರೆಡಿ ಮಾಡೋಣ ಅಂತ ಅಂದ್ಬಿಟ್ಟು ಮಾಡ್ತಿದ್ವಿ. ಈ ಬಕೆಟ್ ಒಳಗಡೆ ನಾವು ಗಜನಿಂಬೆ ಅಂದರೆ ನಿಂಬೆ ಹಣ್ಣಿನ ಗಿಡ ಅಂತ ಅಂದ್ಕೊಂಡ್ವಿ, ಬಟ್ ಅದು ಗಜನಿಂಬೆ ಅಂತೆ, ತುಂಬಾ ಬೇರುಗಳು ಬಿಡುತ್ತೆ ಮತ್ತು ಅದು ಅಷ್ಟು ಗ್ರೋತ್ ಆಗಿ ಆ ಪಾಟ್ ಸಾಕಾಗಲ್ಲ ಅಂತ ಅಂದ್ಬಿಟ್ಟು ಅದನ್ನು ಕಿತ್ತಾಕ್ಬಿಟ್ವಿ. ಕಿತ್ತಾಕ್ಬಿಟ್ಟು ಇದಕ್ಕೆ ನುಗ್ಗೆ ಗಿಡ ಹಾಕಿದ್ವಿ. ಅದೆಲ್ಲ ಆದಮೇಲೆ ನಾವು ನುಗ್ಗೆ ಗಿಡ ಹಾಕಿ ಮತ್ತು ಆ ಸ್ಟ್ಯಾಂಡ್ಗಳೆಲ್ಲ ರೆಡಿ ಮಾಡಿ ಮಾಡೋದ್ರೊಳಗಡೆ ಎಷ್ಟು ಗಲೀಜಾಗಿತ್ತು ಅಂದರೆ ಸಿಕ್ಕಾಬಟ್ಟೆ ಟೆರೆಸೆಲ್ಲ ಗಲೀಜಾಗಿಬಿಟ್ಟಿತ್ತು. ಯಾಕಂದರೆ ಅದು ಲೈಟ್ ಕಲರ್ ಇದೆ ನಮ್ಮದು ಟೆರೆಸ್ ಮೇಲ್ಗಡೆ ಗ್ರೇ ಕಲರು. ಸೊ ಈ ಕೆಮ್ಮಣ್ಣು ಅಂತ ಅಂದರೆ ಇನ್ನೂ ಹೇಳಬೇಕಾ, ಸಿಕ್ಕಾಬಟ್ಟೆ ಗಲೀಜಾಗಿರುತ್ತೆ. ಸೊ ಹಂಗಾಗಿ ಗಲೀಜಾಗಿರುತ್ತೆ ಏನು, ಗಲೀಜು ತುಂಬಾ ಆಗಿತ್ತು. ಸೊ ನೋಡಿ ನಿಮಗೆ ತೋರಿಸ್ತೀನಿ ಯಾವ ರೀತಿ ಹೇಗಾಗಿದೆ ಅಂತ ಅಂದ್ಬಿಟ್ಟು. ಸೊ ಫ್ರೆಂಡ್ಸ್, ಈ ಒಂದು ವಿಡಿಯೋ ಸ್ವಲ್ಪ ಆದರೂ ಇಷ್ಟ ಆದರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನ ಮರಿಬೇಡಿ. ಜೊತೆಗೆ ಯಾರೆಲ್ಲ ಹೊಸದಾಗಿ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಸೊ ಆಲ್ ಅಂತ ಕೊಟ್ಟರೆ ನಿಮಗೆ ನಾವು ಯಾವುದೇ ಒಂದು ವಿಡಿಯೋ ಅಪ್ಲೋಡ್ ಮಾಡಿದ್ರು ಫಸ್ಟ್ ನೋಟಿಫಿಕೇಷನ್ ನಿಮ್ಗೆ ಬರುತ್ತೆ, ಓಕೆನಾ? ಸೊ ನೋಡಿ ಫ್ರೆಂಡ್ಸ್, ಇಲ್ಲಿ ಯಾವ ಥರ ಗಲೀಜಾಗಿದೆ ನಾನು ಹೇಳಿದ್ನಲ್ವಾ, ಇದನ್ನೆಲ್ಲ ಉಜ್ಜಿ ತೊಳೆದಿಲ್ಲ ಅಂದರೆ ಸೀರಿಯಸ್ಲಿ ಅದೇ ರೀತಿ ಗಲೀಜು ಗಲೀಜಾಗೆ ಉಳ್ಕೊಂಬಿಡತ್ತೆ. ಸೊ ಅದಾದಮೇಲೆ ನಾನು ಕ್ಲೀನ್ ಮಾಡಿ ಆದಮೇಲೆ ಯಾವ ರೀತಿ ಇದೆ ಅಂತ ಅಂದ್ಬಿಟ್ಟು ತೋರಿಸ್ತೀನಿ. ಸೊ ನೋಡಿ, ಈ ಥರ ಇದೆ ಫೈನಲಾಗಿ, ತುಂಬಾ ಚೆನ್ನಾಗಿ ಅನ್ನಿಸ್ತು. ಸೊ ನಾವಿರೋ ಜಾಗ ನೀಟಾಗಿ ಇಟ್ಕೊಂಡ್ರೆ ನಮಗೂ ಒಂಥರ ಖುಷಿ ಅನಿಸುತ್ತೆ. ಈ ಒಂದು ವಿಡಿಯೋ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. Thank you, bye bye.